ನಮಸ್ಕಾರ. ನಿರ್ಮಲಾ ಸೀತಾರಾಮನ್ ರವರು ಮಧ್ಯಂತರ ಬಡ್ಜೆಟ್ ಅನ್ನ ದೇಶಕ್ಕೆ ಕೊಟ್ಟಿದ್ದಾರೆ. ನಿಜಕ್ಕೂ ಕಳವಳಕಾರಿ ವಿಚಾರ ಏನು ಅಂತ ಹೇಳಿದ್ರೆ, ಬಡ್ಜೆಟ್ ಪ್ರೆಸೆಂಟ್ ಆದ ನಂತರ ಮಾಧ್ಯಮಗಳು ಒಳ್ಳೆ ಅಂಶಗಳನ್ನ ಮತ್ತೆ ಕೆಟ್ಟ ಅಂಶಗಳನ್ನ ಎರಡನ್ನು ಕೂಡ ಜನರ ಮುಂದೆ ತೆಗೆದುಕೊಂಡೋಗಿ ಇಡಬೇಕಾಗತ್ತೆ. ಆದ್ರೆ ಮಾಧ್ಯಮಗಳು ಖಂಡಿತವಾಗಿಯೂ ಆ ಕೆಲಸದಲ್ಲಿ ತೊಡಗಿಲ್ಲ ಅಂತ ನನ್ನ ಭಾವನೆ. ಒನ್ ಸೈಡೆಡ್ ಆಗಿ ವಿಚಾರಗಳನ್ನ ಜನರಲ್ಲಿ ತಿಳಿಸ್ತಾ ಇರೋದ್ರಿಂದ ಆ ನಮ್ಮಂತವ್ರು ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಅಂದ್ಕೊಳ್ತಾ ಒಂದೆರಡು ವಿಚಾರಗಳನ್ನ, ಬಡ್ಜೆಟ್ ಅಲ್ಲಿ ಇರುವ ವಿಚಾರಗಳನ್ನ ನಾನು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೆ. ಆ ವಿಚಾರ ಏನು ಅಂತ ಹೇಳಿದ್ರೆ, ಒಂದು ಸರ್ವೆ ರಿಪೋರ್ಟ್ ಇದೆ. ಏನು ಅಂದ್ರೆ ಇಂಡಿಯನ್ ಕನ್ಸ್ಯೂಮರ್ ಎಕಾನಮಿ ಸರ್ವೆ ಅನ್ನೋದು ಒಂದು ರಿಪೋರ್ಟ್. ಈ ರಿಪೋರ್ಟ್ ಅಲ್ಲಿ ಏನ್ ತಿಳಿಸ್ತಾ ಇದೆ ಅಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ನಮ್ಮಲ್ಲಿ ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ, ಬಡವರು ಇನ್ನಷ್ಟು ಬಡವರಾಗ್ತಾ ಇದ್ದಾರೆ ಅನ್ನೋದನ್ನ ಈ ಸಂಸ್ಥೆಯವರು ಕೊಡ್ತಾರೆ. Indian consumer economy survey report ನಿಜಕ್ಕೂ ಸರಿ ಸರಿಯಾಗಿದೆ ಅಂತ ಅನಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಆ ನಮ್ಮ ಬಡ್ಜೆಟ್ ಅಲ್ಲಿ ಕಾರ್ಪೊರೇಟ್ ಕಂಪನಿಗಳಿಗೆ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ನಿಂದ ಇಪ್ಪತ್ತೆರಡು ಪರ್ಸೆಂಟ್ ಟ್ಯಾಕ್ಸ್ಗೆ ಕಡಿತ ಮಾಡ ಮಾಡಿಕೊಟ್ಟಿದೆ. ಆ ಈ ಕಡಿತ ಮಾಡಿಕೊಟ್ಟಿರೋದ್ರಿಂದ ಶ್ರೀಮಂತ ಕಾರ್ಪೊರೇಟ್ ಸಂಸ್ಥೆಗಳು ಈ ಎರಡು ವರ್ಷಗಳಲ್ಲಿ ಆ ಸರಿಸುಮಾರು ಒನ್ ಪಾಯಿಂಟ್ ಏಟ್ ಫೋರ್ ಲಕ್ಷ ಕೋಟಿಗಳನ್ನ ಅವರು ಗಳಿಸ್ಕೊಳ್ತಾರೆ. ಅಂದ್ರೆ ಕಾರ್ಪೊರೇಟ್ ಸಂಸ್ಥೆಗಳು ಗಳಿಸ್ಕೊಳ್ತವೆ, ಸರ್ಕಾರ ಕಳೆದುಕೊಳ್ಳುತ್ತೆ. ಆ one point eight four lakh crores amount ಹಣವನ್ನ ಗಳಿಸ್ಕೊಂಡಂತ ಸಂಸ್ಥೆಗಳು ಖಂಡಿತವಾಗ್ಲೂ ಶ್ರೀಮಂತ ಆಗ್ಲೇಬೇಕು, ಹಾಗೆ ಇದಾವೆ ಕೂಡ. ಆದ್ರೆ ಒಂದು ವಿಚಾರ ಏನು ಅಂತ ಹೇಳಿದ್ರೆ, ಇಂಡಿವಿಜುವಲ್ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಗಣನೀಯ ಏರಿಕೆ ಆಗುತ್ತೆ, ಆದ್ರೆ ಕಾರ್ಪೊರೇಟ್ ಟ್ಯಾಕ್ಸ್ ಅಲ್ಲಿ ಅತ್ಯಂತ ಕಡಿಮೆಗೆ ಬಂದು ನಿಲ್ತೇವೆ ನಾವು. ಆ ಅದು ಸ್ವಾತಂತ್ರ್ಯ ಭಾರತದ ನಂತರ ಇಂಥ ಒಂದು ಜಾದು ನಡೆದಿರುವಂತದ್ದು. ಕಾರ್ಪೊರೇಟ್ ಟ್ಯಾಕ್ಸ್ಗಳು ಗಿಂತ ಹೆಚ್ಚಿನ ಟ್ಯಾಕ್ಸ್ ಅನ್ನ ಇಂಡಿವಿಜುವಲ್ ವೈಯಕ್ತಿಕ income tax individual income tax ನವರು ಕೊಟ್ಟಿರುವಂತದ್ದು. ಬಡವರಿಗೆ ಮತ್ತೆ ಮತ್ತೆ ಮೆಸೇಜ್ಗಳನ್ನು ಕಳಿಸೋದು, ಮತ್ತೆ ಮತ್ತೆ ಮೇಲ್ಗಳನ್ನು ಕಳಿಸೋದು, ಅವರನ್ನ ಎದುರಿಸುವಂತದ್ದು, ಮತ್ತೊಂದು ವಿಚಾರಗಳನ್ನ ಈ ತ್ರೀ ಮೂರ್ ನಾಲ್ಕು ವರ್ಷಗಳಲ್ಲಿ ಖಂಡಿತವಾಗ್ಲೂ ಪ್ರತಿಯೊಬ್ಬರು ನೀವು ನೋಡೇ ಇರ್ತೀರಿ. ನಿಮ್ಮ ಮೆಸೇಜ್ಗಳಲ್ಲಿ ಪ್ರತಿ ಬಾರಿಯೂ income tax message, advance tax message ಪ್ರತಿ ಬಾರಿ ಮತ್ತೆ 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 ಬರ್ತಾನೆ ಇರೋದ್ರಿಂದ ಒಂದಷ್ಟು ಗಣನೀಯವಾಗಿ ಅದು ಕೂಡ ಕಾರಣ ಆಗಿರ್ಬೋದು ಅಂತ ಅನ್ಕೊಳ್ತೇನೆ. ಅಂದ್ರೆ ಬಡವನ ಟ್ಯಾಕ್ಸ್ ಅನ್ನ ನಾವು ಬಡವನಿಂದ ಟ್ಯಾಕ್ಸ್ ತೆಗೆದುಕೊಳ್ತೀವಿ ಅಂತ ಹೇಳಿದ್ರೆ ಬಡವನನ್ನ ಮತ್ತಷ್ಟು ಬಡವನನ್ನಾಗಿ ಮಾಡ್ತೀವಿ ಅಂತ ಅರ್ಥ. ಆ ಶ್ರೀಮಂತನಿಗೆ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರೆ ಶ್ರೀಮಂತನನ್ನ ಮತ್ತಷ್ಟು ಶ್ರೀಮಂತನನ್ನಾಗಿ ಮಾಡ್ತೀವಿ ಅನ್ನೋದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಸೊ ನಾನಂತೂ ಅಂದ್ಕೊಳ್ತೇನೆ, ಈ ಬಾರಿ ಪ್ರೊಬಾಬ್ಲಿ ವೈಯಕ್ತಿಕ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಇನ್ನೊಂದಷ್ಟು ಸಡಿಲಿಕೆ ಕಂಡು ಬರ್ಬೋದು ಅಂತ ಅನ್ಕೊಂಡಿದ್ವಿ, ಆದ್ರೆ ಅದಾಗ್ಲಿಲ್ಲ. ಕಾರ್ಪೊರೇಟ್ ಟ್ಯಾಕ್ಸ್ ಅಲ್ಲಿ ಹೆಚ್ಚು ಮಾಡ್ಬೋದು ಅಂತ ಅನ್ಕೊಂಡಿದ್ವಿ, ಅದು ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಶ್ರೀಮಂತರ ಸಂಪತ್ತು ಶ್ರೀಮಂತರಲ್ಲಿ ಇನ್ನಷ್ಟು ಹೆಚ್ಚು ಆಗೋದ್ಲಿಕ್ಕೆ ಆಗ್ಲಿಕ್ಕಿದೆ. ಬಡವನ ಬಡವ ಮತ್ತೊಂದಷ್ಟು ಟ್ಯಾಕ್ಸ್ ಕಟ್ಕೊಂಡು ಮತ್ತಷ್ಟು ಬಡವನಾಗೋದಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ಈ ಬಡ್ಜೆಟ್ ಕಾರಣೀಭೂತ ಆಗ್ತದೆ ಅನ್ನೋದು ಕೂಡ ಸತ್ಯ. ಜೊತೆಗೆ ಈ ಬಡ್ಜೆಟ್ ಅಲ್ಲಿ ಯಾವ್ದಾದ್ರು ಅಂಕಿ ಅಂಶಗಳನ್ನ ಪ್ರಕಟ ಮಾಡ್ತಾರಾ ಅಂತ ಅಂದ್ಕೊಂಡ್ರೆ ಈ ಬಡ್ಜೆಟ್ ಖಂಡಿತವಾಗ್ಲೂ ಅದರಲ್ಲಿ ಅದರ ಕಡೆಗೆ ಗಮನ ಹರಿಸ್ಲಿಲ್ಲ. ಉದಾಹರಣೆಗೆ ತೆರಿಗೆ ವಂಚನೆ ಮಾಡೋದಕ್ಕೋಸ್ಕರನೇ ಭಾರತದ ಹೊರಗೆ ಸಾಗರದ ಆಚೆ ಸಂಸ್ಥೆಗಳನ್ನು ಕಂಪನಿಗಳನ್ನು ಕಟ್ಟಿಕೊಂಡಂತ ವಿಚಾರ ನಮ್ಗೆಲ್ಲರಿಗೂ ಗೊತ್ತಿರುವಂತದ್ದು. ಅದರ ಅಂಕಿ ಅಂಶಗಳೇನಾದ್ರೂ ಈ ಬಾರಿ ಆರ್ಥಿಕ ಮಂತ್ರಿಗಳು ಹೋಗ್ತಾರಾ ಅಂದ್ರೆ ಅಲ್ಲೂ ಕೂಡ ಅವರು ಹೋಗ್ಲಿಲ್ಲ. ಈ ಬ್ಲಾಕ್ ಮನಿ ತರುವಂತ ವಿಚಾರಗಳನ್ನೇನಾದ್ರೂ ಇಂಟರ್ ಬಡ್ಜೆಟ್ ಅಲ್ಲಿ ತಿಳಿಸ್ತಾರ ಅಂದ್ರೆ ಅದು ಕೂಡ ತಿಳಿಸ್ಲಿಲ್ಲ. ಆ ಮತ್ತೆ ಜೊತೆಗೆ ಆ ಎಂ ಎಸ್ ಎಂ ಗಳು ಕ್ಲೋಸ್ ಆಗಿರುವಂತ ಎಂ ಎಸ್ ಎಂ ಗಳನ್ನ ಅಂಕಿಅಂಶಗಳನ್ನ ಏನಾದ್ರು ಹೇಳ್ತಾರ ಅಂದ್ರೆ ಅದರಲ್ಲೂ ಕೂಡ ಅವ್ರ ಹತ್ರ ಡಾಟಾ ಇಲ್ಲ, ಅವೈಲೇಬಲ್ ಇರಲಿಲ್ಲ. ಈ ವಿಚಾರಗಳಲ್ಲಿ ಅಂಕಿಅಂಶಗಳೇನಾದ್ರೂ ಇದ್ವಾ ಅಂದ್ರೆ ಅದರಲ್ಲೂ ಕೂಡ ಅವ್ರ ಹತ್ರ ಅಂಕಿಅಂಶಗಳನ್ನ ಪ್ರಕಟಗೊಳಿಸ್ಲಿಲ್ಲ. ಮತ್ತೆ ಅದರ ಬಗ್ಗೆ ಕಾರ್ಯಕ್ರಮಗಳನ್ನು ಕೂಡ ಅವರು ನಾವ್ ಯಾವ ಕಾರ್ಯಕ್ರಮಗಳನ್ನ ಹಾಕಿಕೊಳ್ತೀವಿ ಅನ್ನೋದು ಕೂಡ ಅವರು ಯಾವುದೇ ರೀತಿಯಲ್ಲೂ ತಿಳಿಸ್ಲಿಲ್ಲ. ಅದ್ ಜೊತೆಗೆ ಕೇಂದ್ರ ಸರ್ಕಾರ ಈಗ ಮೋದಿ ಅವರ ಸರ್ಕಾರ ನಮ್ಮ ಬಡ್ಜೆಟ್ ಫೈವ್ ಟ್ರಿಲಿಯನ್ ಡಾಲರ್ ತಲುಪುತ್ತೆ ಅನ್ನೋದನ್ನ ದೊಡ್ಡ ಅಡ್ವರ್ಟೈಸ್ಮೆಂಟ್ ನೊಂದಿಗೆ ದೊಡ್ಡ ವಿಚಾರಗಳೊಂದಿಗೆ ಜನರ ಮುಂದೆ ಇಟ್ಟರು ಕೂಡ ತಲುಪಿದ್ದು ಎಲ್ಲಿಗೆ ಅಂತ ಹೇಳಿದ್ರೆ three point seven trillion dollar ಅವರಿಗೆ ಮಾತ್ರನೇ ತಲುಪಿದ್ದು. ಹೋಗ್ಲಿ, ತೊಂದರೆ ಇಲ್ಲ, ತಲುಪ್ ಅದನ್ನ ನಂತರ ಫೈವ್ ಟ್ರಿಲಿಯನ್ ಡಾಲರ್ ಯಾವಾಗ ಆಗತ್ತೆ ಅನ್ನೋದು ಹೇಳೋದಕ್ಕೆ ಹೇಳುವಂತ ವಿಚಾರ ಏನಾದ್ರು ಮಾಡಿದಾರ ಅಂದ್ರೆ ಅದು ಕೂಡ ಅದು ಆಗ್ಲಿಲ್ಲ. ಅವ್ರೀಗ ಹೇಳ್ತಾ ಇದ್ದಾರೆ ಎರಡ್ ಸಾವಿರದ ಮೂವತ್ತಕ್ಕೆ ಏಳು ಟ್ರಿಲಿಯನ್ ಡಾಲರ್ಗಳನ್ನ ನಾವು ತಲುಪ್ತೀವಿ ಅಂತ. ಅಂದ್ರೆ ಫೈವ್ ಟ್ರಿಲಿಯನ್ ಡಾಲರ್ ಏನು ಸಾಧಿಸ್ತೀವಿ ಅಂತ ಹೇಳಿದ್ರಲ್ಲ, ಆ ವಿಚಾರವನ್ನ ಆ ವಿಚಾರದ ಕಡೆಗೆ ಹೋಗ್ಲಿಲ್ಲ ಅವರು. ಅಂದ್ರೆ ಹೊಸ ಹೊಸ ಬಣ್ಣ ಬಣ್ಣದ ಆಮಿಷಗಳು, ಬಣ್ಣ ಬಣ್ಣದ ವಿಚಾರಗಳನ್ನು ಹೇಳೋದ್ರ ಬಿಟ್ರೆ ಆ ಹಿಂದೆ ಹೇಳಿದಂತ ವಿಚಾರಗಳಲ್ಲಿ ಏನಾದ್ರು ಪ್ರಗತಿ ಸಾಧಿಸಿದ ಇದ್ದೀರಾ ಅಂದ್ರೆ ಅದು ಕೂಡ ಸರ್ಕಾರ ಸರ್ಕಾರ ಆಗ್ಲಿ ಅಥವಾ ಬಜೆಟ್ ನಲ್ಲಾಗ್ಲಿ ಅದು ತಿಳಿದು ಬರಲಿಲ್ಲ. ಮತ್ತೊಂದು ವಿಚಾರ ಏನು ಅಂತ ಹೇಳಿದ್ರೆ ಎರಡ್ ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಆ ಭಾರತೀಯ ಪ್ರತಿಯೊಬ್ಬ ಪ್ರಜೆಗೆ ಪ್ರಜೆಗೆ ಆ ಪ್ರತಿಯೊಬ್ಬರಿಗೂ ಕೂಡ ಮನೆ ಇರುತ್ತದೆ, ಪ್ರತಿಯೊಬ್ಬರು ಮನೆ ಒಳಗಿರ್ತಾರೆ ಅನ್ನೋದನ್ನ ಬಹಳ ದೊಡ್ಡ ರೀತಿಯಲ್ಲಿ ಆ ಪ್ರಚಾರ ಮಾಡಿಕೊಂಡಂತ ಸರ್ಕಾರ ಈ ಬಡ್ಜೆಟ್ ನಲ್ಲಿ ಮತ್ತೆ ಮನೆ ಕಟ್ಟುತ್ತೀವಿ ಅನ್ನೋ ವಿಚಾರಗಳನ್ನ ಹೇಳಿದ್ದಾರೆ. ಅಂದ್ರೆ ಅವ್ರು ಹಿಂದೆ ಹೇಳಿದಂತ ಪ್ರತಿಯೊಬ್ಬನಿಗೂ ಮನೆ ಅನ್ನುವಂತ ವಿಚಾರ ಏನಿತ್ತು ಅದರಲ್ಲಿ ಅವರು ಸಫಲತೆಯನ್ನು ಕಾಣ್ಲಿಲ್ಲ. ಈ ಹತ್ತು ವರ್ಷಗಳಲ್ಲಿ ಆಗದೆ ಇರೋದು ಮತ್ತೆ ಮುಂದೆ ಯಾವಾಗ ಅನ್ನೋದು ಕೂಡ ಬಹಳ ಸಂಶಯಾಸ್ಪದ. ಮತ್ತೆ ದೊಡ್ಡ ಸ್ಲೋಗನ್ ನೊಂದಿಗೆ ಬಂದಂತ ಬಂದಿದ್ದ ಬಂದಿದ್ದಂತ ಸರ್ಕಾರ ಆ ರೈತರ ರೈತರ ಇನ್ಕಮ್ ಅನ್ನ ಡಬಲ್ ಮಾಡ್ತೀವಿ ಅನ್ನೋ ವಿಚಾರದೊಂದಿಗೆ ಬಂದಿದ್ರು. ಆದ್ರೆ ಆ ರೈತರ ಇನ್ಕಮ್ ಡಬಲ್ ಆಯ್ತಾ, ಎಷ್ಟಾಯ್ತು, ಡಬಲ್ ಆಗಿದ್ಯಾ, ಸಿಂಗಲ್ ಅಲ್ಲಿ ಇದ್ದೀರಾ, ಒನ್ ಅಂಡ್ ಹಾಫ್ ಪರ್ಸೆಂಟ್ ಅಲ್ಲಿ ಅವ್ರಿಗೆ ರೀಚ್ ಆಗಿದ್ದಾರಾ, ಅದರ ಬಗ್ಗೆ ಯಾವ್ದರ ಬಗ್ಗೆ ಕೂಡ ಮಂತ್ರಿಗಳು ವಿಚಾರಗಳನ್ನು ತಿಳಿಸ್ಲಿಲ್ಲ. ಮತ್ತೆ ಜೊತೆಗೆ ಬುಲೆಟ್ ಟ್ರೈನ್ಗಳನ್ನ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಬಿಡ್ತೀವಿ ಅಂತ ಹೇಳಿದಂತ ಸರ್ಕಾರ ಇವತ್ತಿನಿಗೂ ಆ ಬಡ್ಜೆಟ್ ಅಲ್ಲಿ ಆ ಅದರ ಪ್ರಗತಿ ಎಷ್ಟಾಗಿದೆ ಅನ್ನೋದನ್ನು ಕೂಡ ಸ್ಪಷ್ಟಗೊಳಿಸ್ಲಿಲ್ಲ. ಮತ್ತೆ ಎಂ ಎಸ್ ಪಿ ಬಗ್ಗೆ ಅದರ ಮಾತಿರ್ಲಿಲ್ಲ. ಮತ್ತೆ ಜೊತೆಗೆ ನೀರಾವರಿ ಯೋಜನೆಗಳಿಗೆ ನಾವ್ ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದು ಕೂಡ ಅವರಲ್ಲಿ ಉತ್ತರ ಇರಲಿಲ್ಲ. ಆ ಜೊತೆಗೆ karnataka ಕ್ಕಂತೂ ನೀರಾವರಿ ಯೋಜನೆಗಳಿಗೆ ಹಣ ಕೊಡದೆ ಇದ್ದಿದ್ದಂತೂ ನಮ್ಮ karnataka ದ ಜನರಿಗೆ ಅತ್ಯಂತ ನೋವು ತರಿಸಿರುವಂತ ವಿಚಾರ. ಈಗ ರೈತರಿಗೆ ರೈತರ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ರೈತರಿಗೆ ನೀರಾವರಿ ಯೋಜನೆಗಳಿಗೆ ಖಂಡಿತವಾಗ್ಲೂ ಇಂಪಾರ್ಟೆನ್ಸ್ ಕೊಡಬೇಕಾಗಿತ್ತು. ಈಗ ನೋಡಿ, ಎಂ ಎಸ್ ಎಂ ಇಗಳನ್ನ ನಾವು ಕಟ್ಕೊಳ್ಳದೆ ಇದ್ರೆ, ಎಂ ಎಸ್ ಎಂ ಇಗಳನ್ನ ನಾವು ಸ್ಟ್ರೆಂಥನ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ದೇಶ ಕಟ್ಟೋಕ್ಕಾಗೋದಿಲ್ಲ ಅನ್ನೋದಂತೂ ನಿಜ. ಆ ನಮ್ಮ ಜಿ ಡಿ ಪಿಗೆ ಫಾರ್ಟಿ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಇರುವಂತದ್ದೇ ಎಂ ಎಸ್ ಎಂ ಇಗಳಿಗೆ. ಎಂ ಎಸ್ ಎಂ ಇ ಉಳಿಸ್ಕೊಳ್ಬೇಕಾಗಿರುವಂತ ಜವಾಬ್ದಾರಿ ಈ ಬಡ್ಜೆಟ್ ಅಲ್ಲಿ ಇತ್ತು. ಆದ್ರೆ ಆ ಬಡ್ಜೆಟ್ ಬಡ್ಜೆಟ್ ಖಂಡಿತವಾಗ್ಲೂ ಇದರಲ್ಲಿ ಸಫಲತೆಯನ್ನು ಕಂಡಿಲ್ಲ ಅನ್ನೋದಂತೂ ಸತ್ಯ. ಹಾಗೆ ವಂದೇ ಮಾತರಂ ಟ್ರೈನ್ ಬಗ್ಗೆ ಕೂಡ ಅಂಶಗಳನ್ನ ಹೇಳಿದ್ದಾರೆ. ವಂದೇ ಮಾತರಂ ಟ್ರೈನ್ಗಳನ್ನ ಮತ್ತಷ್ಟು ಹೆಚ್ಚು ಮಾಡುವಂತದ್ದು ಈ ಸರ್ಕಾರದ ದೊಡ್ಡ ಯೋಜನೆ ಅಂತ ಹೇಳಿ ಈ ಬಡ್ಜೆಟ್ ಅಲ್ಲಿ ತಿಳಿಸಿದ್ದಾರೆ. ಆದ್ರೆ ಸ್ನೇಹಿತರೆ, ಆ ವಂದೇ ಮಾತರಂ ಟ್ರೈನ್ಗಿಂತ ಮೊದಲೇ ನಾವು ಶತಾಬ್ದಿ ಮತ್ತು ಜನಶತಾಬ್ದಿ ಟ್ರೈನ್ಗಳನ್ನ ಗಳಲ್ಲಿ ಪ್ರಯಾಣ ಮಾಡ ಮಾಡ್ತಾ ಇದ್ವಿ. ಆದ್ರೆ ಶತಾಬ್ದಿ ಮತ್ತು ಜನಶತಾಬ್ದಿಗಳಲ್ಲಿ ಪ್ರಯಾಣದ ದರ ಏನಿತ್ತು ಅಂತ ಹೇಳಿದ್ರೆ ಅತ್ಯಂತ ಕಡಿಮೆ ಇರ್ತಿತ್ತು. ಆ ಉದಾಹರಣೆಗೆ ಆ ಬೆಂಗಳೂರಿಂದ ಹುಬ್ಬಳ್ಳಿಗೆ ಪ್ರಯಾಣ ಮಾಡ್ಬೇಕಾದ್ರೆ ಆ ಜನರಲ್ ಅಲ್ಲಿ ಹೋಗ್ಬೇಕಾದ್ರೆ ನೂರ ಎಪ್ಪತ್ತು ರೂಪಾಯಿಗಳ ನೂರ ಎಪ್ಪತ್ತು ರೂಪಾಯಿಗಳು, ಎ ಸಿಯಲ್ಲಿ ಒಂದು ಐನೂರು ರೂಪಾಯಿಗಳಷ್ಟು ದರ ಇರ್ತಿತ್ತು. ಆ ಎಲ್ಲರೂ ಕೂಡ ಆ ದರದಲ್ಲಿ ಪ್ರಯಾಣ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಈಗ ಇಂಥ ಟ್ರೈನ್ಗಳನ್ನ, ಜನರಲ್ ಟ್ರೈನ್ಗಳು ಮತ್ತೆ ಶತಾಬ್ದಿ ಟ್ರೈನ್ಗಳನ್ನ ಹಿಂದೆ ಸರಿಸಿ ಈ ವಂದೇ ಮಾತರಂ ಟ್ರೈನ್ಗಳನ್ನ ಹೆಚ್ಚು ಮಾಡೋದ್ರಿಂದ ಅದರ ದರ ನಿಗದಿ ನಿಮಗೆ ಗೊತ್ತೇ ಇದೆ. ಈಗ ಬೆಂಗಳೂರು ಟು ಹುಬ್ಬಳ್ಳಿ ಎರಡೂವರೆ ಸಾವಿರದಷ್ಟು ದರ ನಿಗದಿ ಮಾಡಿದ್ದಾರೆ. ಸೊ ಈಗ ಬಡವನಿಗೆ ಅತ್ಯಂತ ಕಷ್ಟ ಆಗುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡೋದೇ ಈ ಸರ್ಕಾರದ ಉದ್ದೇಶನ ಅನ್ನೋದು ನಮ್ಗೆ ಸಂಶಯಕ್ಕೆ ಎಡೆ ಮಾಡಿಕೊಡ್ತದೆ. ಈ ಸರ್ಕಾರಕ್ಕೆ ಈಗಾಗ್ಲೇ ಹತ್ತು ವರ್ಷಗಳ ಸಮಯ ಸಿಕ್ಕ ಸಿಕ್ಕಿತ್ತು ಕೂಡ. ಆದ್ರೆ ಆ ಕಳವಳಕಾರಿ ಮತ್ತೆ ಅತ್ಯಂತ ಆ, ಗಂಭೀರವಾಗಿರುವಂತದ್ದು ಏನು ಅಂತ ಹೇಳಿದ್ರೆ, ನಮ್ಮ ನಮ್ಮ ಆರ್ಥಿಕ ಸ್ಥಿತಿ ಅತ್ಯಂತ ಅತ್ಯಂತ ಆ ಕೆಳಸ್ತರದಲ್ಲಿದೆ ಮತ್ತು ಕೆಟ್ಟ ಮಟ್ಟಕ್ಕೆ ಹೋಗ್ತಾ ಇದೆ ಅನ್ನೋದಂತೂ ನಮ್ಗೆ ಈ ಬಡ್ಜೆಟ್ ಅಲ್ಲಿ ಗೊತ್ತಾಗ್ತದೆ. ಹೇಗೆ ಅಂತ ಹೇಳಿದ್ರೆ, ನಮ್ಮ ಫೈನಾನ್ಸ್ ಮಿನಿಸ್ಟರ್ ಹೇಳಿದ ರೀತಿಯಲ್ಲಿ ಆ ರಿಸೋರ್ಸ್ ರಿಸೋರ್ಸ್ ಅದನ್ನ ಒಟ್ಟುಗೊಳ್ಳು ಒಟ್ಟು ಮಾಡೋ ಲೆಕ್ಕಾಚಾರದಲ್ಲಿ ಆ ಕಾರ್ಪೊರೇಟ್ ಮೊದಲನೇದಾಗಿ ಇನ್ಕಮ್ ಟ್ಯಾಕ್ಸ್ ಮತ್ತೆ ಜಿ ಎಸ್ ಟಿ ಮತ್ತೆ ಜೊತೆಗೆ ಕಾರ್ಪೊರೇಟ್ ಟ್ಯಾಕ್ಸ್ ಮತ್ತೆ ಜೊತೆಗೆ ಸಾಲ ಸಾಲದ ರೂಪದಲ್ಲಿ ನಾನು ಹಣವನ್ನು ಕ್ರೋಢೀಕರಿಸ್ತೀನಿ ಅನ್ನೋದನ್ನ ಬಡ್ಜೆಟ್ ಅಲ್ಲಿ ಸ್ಪಷ್ಟನೆ ಮಾಡಿದ್ದಾರೆ, ಸ್ಪಷ್ಟನೆ ಸ್ಪಷ್ಟವಾಗಿ ನಮೂದಿಸಿದ್ದಾರೆ. ಇದರಲ್ಲಿ ಎಲ್ಲದ ಎಲ್ಲಾ ಆ ಸಂಪನ್ಮೂಲಗಳಿಗಿಂತ ಹೆಚ್ಚಿನದಾಗಿ ಸಾಲದ ರೂಪದಲ್ಲಿ ಈ ಆ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿಕೊಂಡು ದೇಶವನ್ನು ನಡೆಸುವಂತ ಒಂದು ಬಡ್ಜೆಟ್ ಅನ್ನ ಈ ಸರ್ಕಾರ ನೀಡಿದೆ. ಆ ನಿಜವಾಗ್ಲೂ ಖಂಡಿತವಾಗ್ಲೂ ಇದನ್ನ ಈ ಅಂಶಗಳನ್ನಂತೂ ಖಂಡಿತವಾಗ್ಲೂ ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗಾಗ್ಲೇ ನಮ್ಮ ಸಾಲದ ಸಾಲ ಸಾಲದ ಮಟ್ಟ ಒಂದು ಒಂದು ನೂರ ಎಪ್ಪತ್ತೊಂದು ಲಕ್ಷ ಕೋಟಿಗಳಾಗೋಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದ್ದಂತ ಸಾಲ ಐವತ್ತು ಐವತ್ನಾಲ್ಕು ಲಕ್ಷ ಕೋಟಿಗಳಾದ್ರೆ, ಇವರು ಹತ್ತು ವರ್ಷದಲ್ಲಿ ಇನ್ನೂರು ಟೂ ಹಂಡ್ರೆಡ್ ಪರ್ಸೆಂಟ್ ಗಿಂತಲೂ ಹೆಚ್ಚಿನ ಆ ಸಾಲವನ್ನ ಈಗಾಗ್ಲೇ ಮಾಡಿಯಾಗಿದೆ. ಮತ್ತೆ ಕೂಡ ಅವರು ಸಾಲಕ್ಕೆ ಮೊರೆ ಹೋಗಿರೋದು ನಿಜಕ್ಕೂ ಕಳವಳಕಾರಿ. ಈಗ ಆ ಇಪ್ಪತ್ತೆಂಟು ಪರ್ಸೆಂಟ್ಗಳ ಸಾಲವನ್ನ ಇವರು ಮತ್ತೆ ಮಾಡ ಮಾಡಿದ್ರೆ ಈಗ ಕೊಡ್ತಾ ಇರುವಂತ ಬಡ್ಡಿ ಟ್ವೆಂಟಿ ಪರ್ಸೆಂಟ್. ಈಗ ನೂರು ರೂಪಾಯಿಗಳಿಗೆ ಇಪ್ಪತ್ತು ರೂಪಾಯಿಯನ್ನ ನಮ್ಮ ನಾವು ಬಡ್ಡಿಗೋಸ್ಕರನೇ ವ್ಯಯ ಮಾಡ್ತಾ ಇದ್ದೀವಿ. ನಿಜಕ್ಕೂ ಅತ್ಯಂತ ಆ ಬೇಸರ ಮತ್ತೆ ಕಳವಳಕಾರಿ. ಈ ಯಾವುದೇ ಸುಭದ್ರ ಸರ್ ಸರ್ಕಾರಗಳಿಗೆ ಈ ಈ ರೀತಿ ಈ ಪರಿ ಸಾಲದೊಂದಿಗೆ ಆ ಸರ್ಕಾರ ನಡೆಸೋದು ಮತ್ತೆ ಬಹಳ ಕಷ್ಟದ ಪರಿಸ್ಥಿತಿ ಗೆ ನಮ್ಮನ್ನ ದೂಡ್ತಾ ಇದ್ದಾವೆ ಅಂತ ಈ ಬಡ್ಜೆಟ್ಗಳು ಆಗ್ಲಿ ಸರ್ಕಾರಗಳಲ್ಲಿ ದೂಡ್ತಾ ಇದ್ದಾವೆ ಅನ್ನೋದಂತೂ ನಿಸ್ಸಂಶಯವಾಗಿ ಹೇಳ್ಬೋದು. ವಿದ್ಯಾಭ್ಯಾಸಕ್ಕೆ ಟೂ ಪಾಯಿಂಟ್ ಫೈವ್ ಪರ್ಸೆಂಟ್, ಆರೋಗ್ಯಕ್ಕೆ ಒನ್ ಪಾಯಿಂಟ್ ಏಟ್ ಪರ್ಸೆಂಟ್ ಇದು ಖರ್ಚು ಮಾಡ್ತಾ ಇರುವಂತ ಒಟ್ಟು ನಾವು ಖರ್ಚು ಮಾಡಿ ನೂರು ರೂಪಾಯಿ ಇಷ್ಟು ಪರ್ಸೆಂಟೇಜ್ ನ ಖರ್ಚು ಮಾಡ್ತಾ ಇದ್ದೇವೆ. ಬಡ್ಡಿಗೆ ಕೊಡ್ತಾ ಇರುವಂತದ್ದು ಇಪ್ಪತ್ತು ಪರ್ಸೆಂಟ್, ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡ್ತಾ ಇರುವಂತದ್ದು ಎರಡೂವರೆ ಪರ್ಸೆಂಟ್, ಈ ಬಡ್ಡಿಗೆ ಕೊಡ್ತಾ ಇರೋದು ಟ್ವೆಂಟಿ ಪರ್ಸೆಂಟ್. ಬಡ್ ಇದರ ಅದಲು ಬದಲಾಗಿದ್ರೆ ಬಡ್ಡಿ ಕೊಡುವ ಮತ್ತೆ ವಿದ್ಯೆ ಮತ್ತೆ ವಿದ್ಯಾಭ್ಯಾಸದ ಪರ್ಸೆಂಟೇಜ್ ಅದಲು ಬದಲಾಗಿದ್ರೆ ನಮ್ ದೇಶ ಸ್ವರ್ಗ ಆಗ್ತಾ ಇತ್ತು, ಖಂಡಿತವಾಗ್ಲೂ ಸ್ವರ್ಗ ಆಗ್ತಿತ್ತು. ಈ ಎರಡೂವರೆ ಪರ್ಸೆಂಟ್ಗಳಿಗೆ ನಮ್ಮ ದೇಶ ಈ ಈ ಮಟ್ಟದ ಪ್ರಗತಿಯನ್ನ, ಯುವಕರಲ್ಲಿ ವಿದ್ಯಾಭ್ಯಾಸದ ಪ್ರಗತಿಯನ್ನ ನಾವು ಕಾಣೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿದ್ರೆ, ಇಪ್ಪತ್ತು ಪರ್ಸೆಂಟ್ ಬಡ್ಡಿಯಲ್ಲಿ ನಮ್ಮ ನಮ್ಮ ವಿದ್ಯಾಭ್ಯಾಸದ ಮಟ್ಟ ಅದನ್ನ ಊಹಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಖಂಡಿತವಾಗ್ಲೂ ಆ ಈ ಈ ವಿಚಾರಗಳನ್ನ ಜನರಿಗೆ ತಿಳಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಅನ್ಕೊಂಡು ಆ ಈ ಎರಡು ಮಾತುಗಳನ್ನ ಹೇಳೋದಕ್ಕೆ ನಾನು ಬಯಸಿದ್ದೆ. Thank you, thank you all.